ಇವಾಗ ಯಾವ ಕ್ಲಾಸ್? ಇವಾಗ ಮೇ ಬಿ ಕನ್ನಡ ಕ್ಲಾಸ್ ಇರ್ಬೋದೇನೋಪ್ಪ ಇವಾಗ.
ಈ ಕನ್ನಡ ಅಲ್ಲ ಕಣೆ, ಸಮಾಜಶಾಸ್ತ್ರ ಕ್ಲಾಸು.
ಸಮಾಜಶಾಸ್ತ್ರ ಕ್ಲಾಸ್, ನಾನೆಲ್ಲೋ ಕನ್ನಡ ಅನ್ಕೊಂಡ್ಬಿಟ್ಟಿದ್ದೆ.
ಕೂತ್ಕೊಳ್ಳಿ ಎಲ್ಲ. ಇವತ್ತು ಸಮಾಜಶಾಸ್ತ್ರದಲ್ಲಿ ನಿರುದ್ಯೋಗದ ಬಗ್ಗೆ ಇವತ್ತು ತರಗತಿ. ನಮ್ಮ ದೇಶಕ್ಕೆ ಜನಸಂಖ್ಯೆ ಎಷ್ಟು ಮಾರಕವೋ ಅಷ್ಟೇ ಮಾರಕ ನಿರುದ್ಯೋಗ. ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವ ದೇಶದಲ್ಲಿ ಎಲ್ಲರಿಗೂ ಸರ್ಕಾರಿ ಉದ್ಯೋಗ ಕೊಡೋಕ್ಕಾಗತ್ತಾ? ಸಾಧ್ಯವೇ ಇಲ್ಲ. ಅದಕ್ಕೆ ಇಂದು ಖಾಸಗಿ ಕ್ಷೇತ್ರ ಭಾರತದ ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸುತ್ತಿದೆ. ಭ್ರಷ್ಟಾಚಾರ ಹೀಗೆ ಮುಂದುವರೆದರೆ ಎಲ್ಲ ಉದ್ಯೋಗಗಳು ಕೂಡ ಖಾಸಗಿಯವರ ಕೈ ಕೆಳಗೆ ಇರುತ್ತೆ. ಆಗ ಬಹುಶಃ ನಿರುದ್ಯೋಗ ಹಾಗೂ ಭ್ರಷ್ಟಾಚಾರ ಸಮಸ್ಯೆಗಳು ಖಂಡಿತ ನಾಶವಾಗುತ್ತೆ. ನೋಡ್ತಾ ಇರಿ.
ಸರ್, ಮೊದಲು ಈ ರಿಸರ್ವೇಶನ್ ಎಲ್ಲ ತೆಗೆದುಬಿಡ್ಬೇಕು ಸರ್.
<laughs> ಖಂಡಿತ ತೆಗೆದುಬಿಡ್ತಾರೆ. ಈಗಾಗ್ಲೇ ಖಾಸಗಿ ಕ್ಷೇತ್ರದಲ್ಲಿ ರಿಸರ್ವೇಶನ್ ಇಲ್ವಲ್ಲ.
ಸರ್, ಈಗಾಗಲೇ ಪ್ರೈವೇಟ್ ಅಲ್ಲೂ ರಿಸರ್ವೇಶನ್ ಬೇಕು ಅಂತ ಹೋರಾಟ ಮಾಡ್ತಿದ್ದಾರಲ್ಲ.
ಸರ್, ಈ ರಾಜಕೀಯದವರು ಓಟಿಗೋಸ್ಕರ ಎಸ್ ಸಿ ಎಸ್ ಟಿಗಳಿಗೆಲ್ಲ ರಿಸರ್ವೇಶನ್ ಕೊಟ್ಬಿಟ್ಟು ತರ್ಟಿ ಫೈವ್ ಪರ್ಸೆಂಟ್ಗೆಲ್ಲ ಕಾಲೇಜ್ ಸೀಟ್ ಕೊಟ್ಟಿದ್ದಾರೆ. ಗೌರ್ಮೆಂಟ್ ಅವರು ಜಾಬ್ ಎಲ್ಲ ಕೊಟ್ಟು ಇಡೀ ಸಿಸ್ಟಮ್ನೇ ಹಾಳು ಮಾಡ್ಬಿಟ್ಟಿದ್ದಾರೆ ಸರ್.
ಅದಕ್ಕೆ ಹೇಳಿದ್ದು ಎಲ್ಲ ಉದ್ಯೋಗಗಳನ್ನ ಖಾಸಗಿಯವರಿಗೆ ವಹಿಸಿಕೊಡ್ಬೇಕು.
Excuse me sir, ನಾನ್ ಸ್ವಲ್ಪ ರಿಸರ್ವೇಶನ್ ಬಗ್ಗೆ ಮಾತಾಡ್ಬೋದಾ ಸರ್?
ಓ ಎಸ್, ಪ್ಲೀಸ್.
ಇಷ್ಟೊತ್ತು ಎಸ್ ಸಿ ಎಸ್ ಟಿ ಅಂತ ಉಪ್ಪಳ್ತಾ ಮಾತಾಡ್ತಿದ್ರಲ್ವಾ, ಸ್ವಲ್ಪ ಕಿವಿನ ನೆಟ್ಟಗ್ ಮಾಡ್ಕೊಂಡ್ ಕೇಳಿ. ಎಸ್ ಸಿ ರಿಸರ್ವೇಶನ್ ನ ಹೊಲೆಯ, ಮಾದಿಗ, ಲಂಬಾಣಿ, ಬೋವಿ ಅಂತ ಎಕ್ಸೆಟ್ರಾ ನೂರ ಒಂದ್ ಜಾತಿಗಳು ತಗೋತಿದ್ದಾವೆ. ಎಸ್ ಟಿ ರಿಸರ್ವೇಶನ್ ನ ಬೇಡ, ನಾಯಕ, ಕೊರಗ, ಹಕ್ಕಿಪಿಕ್ಕಿ ಮುಂತಾದ ಐವತ್ ಜಾತಿಗಳು ತಗೋತಾ ಇದ್ದಾವೆ. ಇನ್ನು ಒಬಿಸಿ ರಿಸರ್ವೇಶನ್ ಕ್ಯಾಟಗರಿ ಒಂದರಲ್ಲಿ ಗೊಲ್ಲ, ಉಪ್ಪಾರ, ಕುಂಚಾರ ಸೇರಿದಂತೆ ತೊಂಬತ್ತೈದು ಜಾತಿಗಳು ತಗೊಂಡಿದ್ದಾವೆ. ಕ್ಯಾಟಗರಿ ಟೂ ಎ ನಲ್ಲಿ ಕುರುಬ, ಕುಂಬಾರ, ಈಡಿಗ ಸೇರಿದಂತೆ ನೂರ ಎರಡು ಜಾತಿಗಳು ತಗೋತಾ ಇದ್ದಾವೆ. ಕ್ಯಾಟಗರಿ ಟೂ ಬಿ ರಿಸರ್ವೇಶನ್ ನ ಮುಸ್ಲಿಂ ಮತ್ತು ಸಂಬಂಧಿತ ಜಾತಿಗಳು ತಗೋತಾ ಇದ್ದಾವೆ. ಕ್ಯಾಟಗರಿ ತ್ರೀ ಎ ರಿಸರ್ವೇಶನ್ ನ ಒಕ್ಕಲಿಗ, ರೆಡ್ಡಿ ಸೇರಿದಂತೆ ಹನ್ನೆರಡು ಜಾತಿಗಳು ತಗೋತಾ ಇದ್ದಾವೆ. ಕ್ಯಾಟಗರಿ ತ್ರೀ ಬಿ ರಿಸರ್ವೇಶನ್ ನ ಲಿಂಗಾಯತ, ಮರಾಠ, ವೈಷ್ಣವ, ದಿಗಂಬರ ಜೈನ ಸೇರಿದಂತೆ ನಲವತ್ತೆರಡು ಜಾತಿಗಳು ತಗೋತಾ ಇದ್ದಾವೆ.
ಇನ್ನು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ನೂರಕ್ಕೆ ಇಪ್ಪತ್ತೈದು ಸೀಟ್ಗಳನ್ನ ದುಡ್ಡಿರೋರ್ ಮಕ್ಕಳಿಗೆ ಕೊಟ್ಟಿಲ್ವಾ?
ಕನ್ನಡ ಮೀಡಿಯಂನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಓದಿದವರಿಗೂ ರಿಸರ್ವೇಶನ್.
ಅಷ್ಟೇ ಅಲ್ಲ ಸರ್, ಮೊನ್ನೆ ಮೊನ್ನೆ ಎಂಟು ಲಕ್ಷಕ್ಕಿಂತ ಕಡಿಮೆ ಇರುವ, ಐದು ಎಕರೆ ಭೂಮಿಗಿಂತ ಕಡಿಮೆ ಇರುವ, ಆರ್ಥಿಕವಾಗಿ ಹಿಂದುಳಿದಿರುವ ಬ್ರಾಹ್ಮಣ, ಬನಿಯ, ಶೆಟ್ಟರ್ ಅಂತ ಎಷ್ಟೋ ಜಾತಿಗಳಿಗೆ ಮೀಸಲಾತಿ ಕೊಟ್ಟಿಲ್ವಾ?
ಎಸ್ ಸಿ ಎಸ್ ಟಿ ಅಂತ ಬಡ್ಕೋತಿದ್ರಲ್ಲ, ಈಗ ಹೇಳಿ, ನಿಮ್ಮಲ್ಲಿ ಯಾರು ರಿಸರ್ವೇಶನ್ ಇಲ್ಲ? ಅನ್ಯ ಗ್ರಹದಿಂದ ಯಾರು ಬಂದಿದ್ದೀರಾ? Is anybody in the class room who will not comes under reservation? Sir, ನೀವು? ಕೊನೆಯದಾಗಿ ಕೆಲವರಿಗೆ ಹೇಳ್ತಾ ಇದ್ದೀನಿ ಕೇಳಿ. Shahu Maharaj, Nalvadi Krishnaraja Wodeyar, Phule, doctor B R Ambedkar ಅವರು ರಿಸರ್ವೇಶನ್ ಕೊಟ್ಟಿದ್ದು ತಲೆ ತಗ್ಗಿಸೋಕಲ್ಲ, ತಲೆ ಎತ್ತಿ ನಡೆಯೋಕೆ.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಕಚ್ಚ.